ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳದ ರಹಸ್ಯದ ಬಗ್ಗೆ ಇಷ್ಟು ದಿನ ಕಣ್ಣರಳಿಸಿ ಕಾಯ್ತಾ ಇದ್ದವರಿಗೆ ಕೊನೆಗೂ ಸಾಕ್ಷ್ಯ ಸಿಕ್ಕಿದೆ. ತಲೆಬುರುಡೆ ಇದೆಯಾ ಇಲ್ವಾ ಅನ್ನೋ ನೂರಾರು ಪ್ರಶ್ನೆಗೆ ದೊಡ್ಡ ಉತ್ತರ ಸಿಕ್ಕಿದೆ. ಇದೇ ಜಾಗದಲ್ಲಿ ನಾನು ಹೆಣ ಹೂತಿದ್ದೇನೆ ಅಂತ ಪಕ್ಕಾ ಮಾರ್ಕ್ ಮಾಡಿ ತೋರಿಸಿದ್ದ ಅನಾಮಿಕನ ಮಾತು ಕೊನೆಗೂ ಸತ್ಯ ಆಗಿದೆ. 6ನೇ ಪಾಯಿಂಟ್ ನಲ್ಲಿ ಮನುಷ್ಯನ ಅಸ್ಥಿ ಪತ್ತೆಯಾಗಿದೆ. ಹೀಗಾಗಿ ಈಗ ಹತ್ತಾರು ಪ್ರಶ್ನೆ ಹುಟ್ಕೊಂಡಿದೆ. ಅಸ್ಥಿ ಏನೋ ಸಿಕ್ತು, ಇದು ಯಾರದ್ದು ಅಂತ ಗುರುತು ಪತ್ತೆ ಹಚ್ಚೋದ್ ಹೇಗೆ, ಸತ್ತವರು ಗಂಡ ಹೆಣ್ಣ ಅನ್ನೋದನ್ನ ತಿಳಿಯೋದ್ ಹೇಗೆ ಅನ್ನೋ ಗೊಂದಲ ಶುರುವಾಗಿದೆ. ಹೀಗಾಗಿ SIT ಮುಂದಿನ ನಡೆ ಏನಾಗಿರುತ್ತೆ, ಮೂಳೆಗಳನ್ನೇ ಇಟ್ಕೊಂಡು ಹೇಗೆಲ್ಲ ತನಿಖೆ ನಡೆಯಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಧರ್ಮಸ್ಥಳ ಕಾಡಿನ ರಹಸ್ಯ ಬೆನ್ನತ್ತಿರುವ SIT ಸಿಬ್ಬಂದಿಗೆ ಮೂರನೇ ದಿನ ಒಂದಿಷ್ಟು ಸಾಕ್ಷಿ ಸಿಕ್ಕಿದೆ. ಮೊದಲ ಪಾಯಿಂಟ್ ನಲ್ಲಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಕೆಂಪು ರವಿಕೆ ಸಿಕ್ಕಿತ್ತು. 2, 3, 4 ಮತ್ತು 5ರಲ್ಲಿ ಏನೂ ಸಾಕ್ಷಿ ಸಿಕ್ಕಿರ್ಲಿಲ್ಲ. ಆದ್ರೆ ದೂರುದಾರ ಪದೇ ಪದೇ ಹೇಳ್ತಾ ಇದ್ದ 6ನೇ ಪಾಯಿಂಟ್ ನಲ್ಲಿ ಇಡೀ ಕೇಸ್ ಮಹತ್ವ ಪಡೆದುಕೊಳ್ಳುವ ಒಂದಿಷ್ಟು ಸಾಕ್ಷಿ ಸಿಕ್ಕಿದೆ. ಸುರಿಯೋ ಮಳೆ ಮಧ್ಯೆ ಪಾಯಿಂಟ್ ನಂಬರ್ 6ರಲ್ಲಿ ತಲೆಬುರುಡೆಯ ಒಂದು ತುಂಡು ಪತ್ತೆಯಾಗಿದೆ. ತಲೆಬುರುಡೆಯ ತುಂಡು ಸೇರಿ ಒಟ್ಟು 12 ಮೂಳೆ ಪತ್ತೆಯಾಗಿದೆ. ಕೆಲ ಬಟ್ಟೆಯ ತುಂಡುಗಳು ಪಾಯಿಂಟ್ 6ರಲ್ಲಿ ಸಿಕ್ಕಿದೆ. ಸಿಕ್ಕಿರುವ ಮೂಳೆಗಳು ಮೇಲ್ನೋಟಕ್ಕೆ ಪುರುಷನದ್ದು ಎನ್ನಲಾಗ್ತಾ ಇದೆ. ಪಾಯಿಂಟ್ ನಂಬರ್ 6ರಲ್ಲಿ ಮಹಜರು ಜೊತೆಗೆ ದೂರುದಾರ ವ್ಯಕ್ತಿಯ ಕ್ರೈಮ್ ಸೀನ್ ರೀಕ್ರಿಯೇಟ್ ಮಾಡಲಾಗಿದೆ. ಎಲ್ಲವನ್ನ ಸಂಪೂರ್ಣ ವಿಡಿಯೋ ರೆಕಾರ್ಡ್ ಮಾಡಲಾಗಿದೆ. ಹುಡುಕಾಟದಲ್ಲಿ ಮೂಳೆಗಳೇನೋ ಸಿಕ್ಕಿದ್ವು. ಇಟ್ಟ ಶವದ ಪರೀಕ್ಷೆ ಹೇಗಾಗುತ್ತೆ? ಆರೋಪಗಳಿಗೆ ಅಸ್ಥಿಪಂಜರದಿಂದ ಉತ್ತರ ಸಿಗ್ತಾ ಇದೆಯಾ? ವಿಧಿವಿಜ್ಞಾನ ಪರೀಕ್ಷೆ ಹೇಗಾಗುತ್ತೆ? ಇತ್ಯಾದಿ ಪ್ರಶ್ನೆ ಹುಟ್ಕೊಳ್ಳೋದು ಸಹಜ. ಹೀಗಾಗಿ ಮೊದಲು ಮೂಳೆಗಳನ್ನ ಮಾನವನ ಆಕಾರದಲ್ಲಿ ಜೋಡಿಸಿ ಪರೀಕ್ಷೆ ಮಾಡಲಾಗುತ್ತೆ. ವೈಜ್ಞಾನಿಕ ಕ್ರಮ, ತಂತ್ರಜ್ಞಾನದ ಮೂಲಕ ಪರೀಕ್ಷೆ ನಡೆಯುತ್ತೆ. ಮಣಿಪಾಲದ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಪರೀಕ್ಷೆ ನಡೆಯುತ್ತೆ. ಸಿಕ್ಕಿರುವ ಅಸ್ಥಿ ಗಂಡಿನದ್ದೋ ಹೆಣ್ಣಿನದ್ದೋ ಅನ್ನೋ ಬಗ್ಗೆ ಸ್ಥಳದಲ್ಲೇ ತಜ್ಞರಿಂದ ದೃಢಪಡಿಸ್ತಾರೆ. ಗಂಡು ಅಥವಾ ಹೆಣ್ಣಿನದ್ದೇ ಆದ್ರೆ ವಯಸ್ಸಿನ ಬಗ್ಗೆ ಪ್ರಯೋಗಾಲಯದಿಂದ ದೃಢ ಆಗುತ್ತೆ. ಕಳೇಬರಹ ಎಷ್ಟು ವರ್ಷದ ವ್ಯಕ್ತಿಯದ್ದು, ಸತ್ತಿರುವ ವ್ಯಕ್ತಿಗೆ ಎಷ್ಟು ವರ್ಷ ಇರಬಹುದು ಅನ್ನೋದರ ಪರೀಕ್ಷೆ ನಡೆಯಲಿದೆ. ಆತ್ಮೀಯರೇ, ಕೆಲವೊಮ್ಮೆ ಅಸ್ಥಿ ಪರೀಕ್ಷೆ ಮಾಡುವಾಗ್ಲೂ ಅನೇಕ ಸವಾಲು ಎದುರಾಗುತ್ತೆ. ಅದೇನು ಅಂದ್ರೆ, ಸಿಕ್ಕಿರುವ ಮೂಳೆಗಳು ದೂರುದಾರ ಹೇಳಿರುವ ವ್ಯಕ್ತಿಯದ್ದ ಅಥವಾ ಇನ್ಯಾವುದೋ ಶವದ ಕಳೆ ಬರಹನ ಅನ್ನೋದನ್ನ ಪತ್ತೆ ಹಚ್ಚಬೇಕು. ಅದು ಸ್ವಾಭಾವಿಕ ಸಾವೋ, ಕೊಲೆಯೋ ಅಥವಾ ಆತ್ಮಹತ್ಯೆಯೋ ಎಂಬ ಬಗ್ಗೆ ಪರಿಶೀಲನೆಯನ್ನ ಮಾಡಬೇಕಾಗುತ್ತೆ. ಅಸ್ಥಿಯ ಎತ್ತರ, ಗಾತ್ರ, DNA test ಮೂಲಕ ಎಲ್ಲ ಗೊತ್ತಾಗುತ್ತೆ. ಒಂದು ವೇಳೆ ಮೂಳೆ ಮೇಲೆ ಗಾಯಗಳಾಗಿದ್ರೆ ಹೊಡೆದಿರುವ ಆಯುಧ ಹೊಡೆದಿರುವ ಮಾದರಿ ಬಗ್ಗೆಯೂ ಪರಿಶೀಲನೆ ಮಾಡಬೇಕಾಗುತ್ತೆ. ಅಸ್ಥಿಗಳು ಎಷ್ಟೇ ಸಿಕ್ಕರೂ ಕೂಡ ತಲೆಬುರುಡೆ ಸಿಕ್ಕಾಗ ಮಾತ್ರ ಪತ್ತೆ ಹಚ್ಚೋದು ಸುಲಭ ಆಗುತ್ತೆ. ಒಂದ್ ಕಡೆ ವೈಜ್ಞಾನಿಕ ಸವಾಲುಗಳು, ಮತ್ತೊಂದ್ ಕಡೆ ಕಾನೂನು ರೀತಿಯ ತನಿಖೆಗಳು. ಹೀಗೆ SIT ಮುಂದೆ ಸಾಲು ಸಾಲು ಸವಾಲು ಇದೆ. ಮೂಳೆಗಳನ್ನ ಸಂಗ್ರಹಿಸುವಾಗ ಹಾನಿಯಾದ್ರೆ ತನಿಖೆಗೆ ತೊಂದರೆ ಆಗುವ ಸಾಧ್ಯತೆ ಇರುತ್ತೆ. ದೂರುದಾರ ಹೇಳಿರುವ 13 ಪಾಯಿಂಟ್ ಬಿಟ್ಟು ಇನ್ನಷ್ಟು ಪಾಯಿಂಟ್ಗಳನ್ನ ಗುರುತಿಸಿ ಅಗೆಯಬೇಕಾಗುತ್ತೆ. ದೂರುದಾರ ಹೇಳಿರುವ ವ್ಯಕ್ತಿಯ ಕಳೇಬರಹ ಸಿಗೋವರೆಗೂ ಹುಡುಕಬೇಕಾಗುತ್ತೆ. ಜೊತೆಗೆ ಧರ್ಮಸ್ಥಳ ಠಾಣೆಯಲ್ಲಿ ಹಿಂದೆ ಕೆಲಸ ಮಾಡಿದ ಅಧಿಕಾರಿಗಳ ತನಿಖೆ ಮಾಡಬೇಕಾಗಬಹುದು. ಅಸಹಜ ಸಾವುಗಳ ಬಗ್ಗೆ ದೂರು ಕೊಟ್ಟಿದ್ದು ತನಿಖೆ ದಾಖಲಾಗಿದ್ರೆ ಅದರ ತನಿಖೆಯೂ ಅವಶ್ಯವಾಗುತ್ತೆ. ದೂರು ಕೊಟ್ಟಿದ್ದವರನ್ನ ಕರೆಸಿ ಸಿಕ್ಕಿರುವ ಮೂಳೆಗಳ ಆಧಾರದ ಮೇಲೆ ಗುರುತು ಪತ್ತೆ ಮಾಡುವ ಕೆಲಸ ಆಗುತ್ತೆ. ಅಷ್ಟೊತ್ತಿಗೆ ಸ್ಥಳದಲ್ಲೇ ಇರುವ ದೂರುದಾರನೂ ಕೂಡ ಸಿಕ್ಕಿರುವ ಮೂಳೆ ಯಾರದ್ದು ಎಂಬ ಮಾಹಿತಿ ಕೊಡಬಹುದು. ಹೂಳುವಾಗ ಶವ ಇದ್ದ ಪರಿಸ್ಥಿತಿ, ಶವ ನೋಡಿದಾಗ ಅನುಮಾನ ಬಂದಿದ್ರೆ ಅದನ್ನೂ ಹೇಳಬಹುದು. ತಾಂತ್ರಿಕ, ವೈಜ್ಞಾನಿಕ, ದೂರುದಾರ, ಕುಟುಂಬಸ್ಥರ ವಿಚಾರಣೆ ಮೂಲಕ ತನಿಖೆ ಆಗಬೇಕಿದೆ. ನೋಡೋಣ, ಈಗ ತಾನೇ ಒಂದಿಷ್ಟು ಮೂಳೆ ಸಿಕ್ಕಿದೆ. ಇದು ಸತ್ಯಾನ ಸುಳ್ಳ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.